Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಉಚಿತ ಹನ್ನೊಂದನೇ ಕಂತಿನ gruhalakxmiyojane ಎರಡು ಸಾವಿರ ಹಣವನ್ನ ಈ ದಿನಾಂಕದಂದು ಜಮಾ ಮಾಡಬೇಕು ಅಂತ ಈಗಾಗಲೇ ಡಿಸೈಡ್ ಅನ್ನ ಮಾಡಿದ್ದಾರೆ. ಸೊ ನಿಮಗೆ ಈ ದಿನಾಂಕದಂದು ಖಾತೆಗೆ ಹಣ ಜಮಾ ಆಗತ್ತೆ. ಅದರ ಜೊತೆಗೆ ಯಾರೆಲ್ಲ ಬಿ ಎಂ ಟಿ ಸಿ ಮತ್ತೆ K S R T C ಬಸ್ಸಲ್ಲಿ ಮಹಿಳೆಯರು ಓಡಾಡ್ತಾ ಇದ್ದೀರೋ ಅವರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಏನದು ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಜಿಲ್ಲೆಗೆ ಜಮಾ ಆಗತ್ತೆ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇಷ್ಟು ದಿನದಿಂದ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದಂತಹ ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗಲಿದೆ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಹಾಗೇನೆ ವಿಡಿಯೋಕ್ಕೆ ನೀವೆಲ್ಲರೂ ಕೂಡ ಒಂದು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೆಯದಾಗಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಹತ್ತು ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ಈಗಾಗಲೇ ವೆಯ್ಟ್ ಮಾಡ್ತಾ ಇದ್ದೀರಾ. ಹನ್ನೊಂದನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ, ಯಾಕೆ ಇಷ್ಟು ದಿನ ಲೇಟ್ ಆಯಿತು, ಯಾವ ಕಾರಣದಿಂದ ಡಿಲೇ ಆಗಿದೆ ಅಂತೇಳಿ ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕೂಡ ಕಾಯ್ತಾ ಇದ್ದೀರಾ. ಅದ್ರ ಜೊತೆಗೆ ಮಧ್ಯದಲ್ಲಿ ಬಂದಿರುವಂತಹ ಐದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಬೇಕು ಅನ್ನೋದು ಒಂದಿಷ್ಟು ಗೊಂದಲಗಳು ಕೂಡ ಇತ್ತು. ಈ ಗೊಂದಲಗಳ ಮಧ್ಯದಲ್ಲೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ. ಸೊ ನಮ್ಮ ಸರ್ಕಾರ ಏನು ಇನ್ನು ನಾಲ್ಕು ವರ್ಷ ಉಳಿದಿರತ್ತೋ ಈ ನಾಲ್ಕು ವರ್ಷದವರೆಗೂ ನಾವು ಕಂಟಿನ್ಯೂ ಮಾಡ್ತೀವಿ. ಈಗಾಗಲೇ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಅನ್ನ ಏನ್ ಮಾಡ್ತು. ಸೊ ಇನ್ನೂ ಕೂಡ ಯಾಕೆ ಬಂದಿಲ್ಲ, ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಗೊಂದಲಗಳಿದೆ ಅನ್ನೋದು ಎಲ್ಲರಿಗೂ ಕೂಡ ಒಂದು ಡೌಟ್ ಇದೆ. ಬಟ್ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು, ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ, ಖಂಡಿತ ಹಣ ಜಮಾ ಆಗತ್ತೆ ಅಂತ. ಹಾಗೇನೆ ಯೋಜನೆಗಳ ಹಾಕಿರುವಂತ ಅರ್ಜಿಗಳನ್ನ ಮರುಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಡೌಟ್ ಇತ್ತು. ಇಲ್ಲಿ ಮರುಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸೊ ಯಾರು ಫೇಕ್ ಆಗಿ ಹಾಕಿರ್ತಾರೋ ಅವ್ರ ಮಾತ್ರ ಕ್ಯಾನ್ಸಲ್ ಆಗತ್ತೆ, ಮಿಕ್ಕವರಿಗೆಲ್ಲರಿಗೂ ಕೂಡ ಉಚಿತ ಎರಡು ಸಾವಿರ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಈ ಎರಡು ಸಾವಿರ ಹಣ ಇದೇ ತಿಂಗಳ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗಲಿದೆ ಸ್ನೇಹಿತರೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಳ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರೋ ಅವರಿಗೆ ಇದೇ ತಿಂಗಳು ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು ನಿಮ್ಮ ಖಾತೆಗೆ ಸೊ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗತ್ತೆ. ಅದರ ಜೊತೆಗೆ ಸ್ನೇಹಿತರೆ, ಯಾರ್ಯಾರಿಗೆ ಪೆಂಡಿಂಗ್ ಹಣ ಇದೆ ನೋಡಿ ಇಲ್ಲಿ, ಸೊ ಹತ್ತನೇ ಕಂತು, ಒಂಬತ್ತನೇ ಕಂತು, ಹಾಗೆ ಹನ್ನೊಂದನೇ ಕಂತು ಎಲ್ಲ ಸೇರಿ ಬರೋರಿಗೆ ಟೋಟಲ್ ಆಗಿ ಎರಡು ಕಂತಿನ ಹಣ ಪೆಂಡಿಂಗ್ ಇದ್ರೆ ನಾಲ್ಕು ಸಾವಿರ ಬರುತ್ತೆ, ಮೂರು ಕಂತಿನ ಹಣ ಪೆಂಡಿಂಗ್ ಇದ್ರೆ ಆರು ಸಾವಿರ ರೀತಿಯಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ರೆಡಿ ಆಗಿದೆ ಸ್ನೇಹಿತರೆ. ಸೊ ಇದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಈ ದಿನಾಂಕದಂದು ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ಸುದ್ದಿಗೋಷ್ಠಿಯನ್ನ ಕೂಡ ಮಾಡ್ತೀನಿ ಅವತ್ತಿನ ದಿನವೇ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ತಿಂಗಳು ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ತಾರೀಕು gruhalakxmiyojane ಹನ್ನೊಂದನೇ ಕಂತಿನ ಹಣ ಜಮಾ ಆಗಲಿದೆ. ಇದು ಒಂದು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ B M T C bus ಮತ್ತೆ K S R T C ಬಸ್ಸಲ್ಲಿ ಯಾರೆಲ್ಲ ಮಹಿಳೆಯರು ಓಡಾಡ್ತಾ ಇದ್ದೀರಾ ಅವರಿಗೆ ಇನ್ನೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಗೊಂದಲಗಳಿರುವಂಥದ್ದು ಈ ಫ್ರೀ ಬಸ್ ಅನ್ನ ಬಂದ್ ಮಾಡ್ಲಿ ಅನ್ನೋದು ತುಂಬಾ ಜನ ಹೇಳ್ತಾ ಇದ್ದಾರೆ. ಫ್ರೀ ಬಸ್ ಬಂದ್ ಮಾಡ್ಲೇಬೇಕು, ತುಂಬಾ ನಮ್ಗೆ ಕಷ್ಟ ಆಗ್ತಾ ಇದೆ, ವಯಸ್ಸಾದಂಥವರಿಗೆ ಕೊಡಿ, ಅಂಗವಿಕಲಕರಿಗೆ ಕೊಡಿ, ನಮ್ಗಂತೂ ಬೇಡವೇ ಬೇಡ ಫ್ರೀ ಬಸ್ಸು, ನಮ್ಗೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನೋರೇ ಜಾಸ್ತಿ. ಇಲ್ಲಿ ವಯಸ್ಸಾದವರು ಬಂದರೂ ಕೂಡ ಸೀಟ್ ಬಿಟ್ಕೊಡಲ್ಲ, ಹಾಗೆ ಪಾಪ ಅಂಗವಿಕಲರು ಬಂದರೂ ಕೂಡ ಇಲ್ಲಿ ಸೀಟನ್ನ ಬಿಟ್ಕೊಡಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಜನರು ಕೂಡ ಇದನ್ನ ಬೇಡ ಅಂತ ಹೇಳ್ತಾರೆ. ಅದರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಬಂದರೂ ಕೂಡ ಇಲ್ಲಿ ಸೀಟನ್ನ ಬಿಟ್ಕೊಡಲ್ಲ, ಮಹಿಳೆಯರೇ ಕುತ್ಕೊಂಡಿರ್ತಾರೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ನಾವು ಬೇಗ ಅರ್ಲಿ ಮಾರ್ನಿಂಗ್ ಹೋಗ್ತೀವಿ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ, ಆದರೂ ಕೂಡ ನಮಗೆ ಒಂದು ಸೀಟನ್ನ ಬಿಟ್ಕೊಡಲ್ಲ ಅಥವಾ ಸೀಟಲ್ಲಿ ನಮಗೆ ನಿಂತ್ಕೊಳಕ್ಕೆ ಬಸ್ಸಲ್ಲಿ ಖಾಲಿ ಕೂಡ ಇರೋದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಒಂದು ಡೌಟು. ಅದ್ರ ಜೊತೆಗೆ ಬೇಡವೇ ಬೇಡ ನಮಗೆ ಈ ಯೋಜನೆಗಳು ಅನ್ನೋದು ಎಲ್ಲರಿಗೂ ಕೂಡ ಒಂದು ಸ್ಟ್ರೈಕ್ ಅಂತಾನೆ ಹೇಳ್ಬೋದು ಇದ್ರ ಬಗ್ಗೆ, ಬೇಡವೇ ಬೇಡ ಯೋಜನೆಗಳು ಅಂತ. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡಿದೆ, ಈ ಯೋಜನೆಯನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದೆ. ಆದ್ರೆ ಇಲ್ಲಿ ಮಹಿಳೆಯರಿಗೂ ಕೂಡ ತುಂಬಾ ಜನಕ್ಕೆ ತೊಂದರೆ ಆಗ್ತಿದೆ. ಯಾಕಂದ್ರೆ ಬಸ್ಸಲ್ಲಿ ತುಂಬಾ ಏಜ್ ಆದವ್ರು ಬರ್ತಾರೆ, ಅಥವಾ ತುಂಬಾ ಹುಷಾರಿಲ್ದವ್ರು ಬರ್ತಾರೆ, ಗರ್ಭಿಣಿಯರು ಬರ್ತಾರೆ, ಅಂಗವಿಕಲರು ಬರ್ತಾರೆ. ಇವರೆಲ್ಲ ಬಂದರೂ ಕೂಡ ಕೆಲವೊಂದಿಷ್ಟು ಜನ ಸೀಟನ್ನ ಬಿಟ್ಕೊಡಲ್ಲ. ಇಲ್ಲಿ ಮಹಿಳೆಯರಿಗಂತ ಏನ್ ಫಿಫ್ಟಿ ಪರ್ಸೆಂಟ್ ಸೀಟ್ ಇರುತ್ತೋ ಹಾಗೆ ಗಂಡಸರಿಗೆ ಕೂಡ ಫಿಫ್ಟಿ ಪರ್ಸೆಂಟ್ ಸೀಟ್ ಏನಿರುತ್ತೋ ಅಲ್ಲಿ ಮೀಸಲಾತಿ ಇರುವಂತ ಜಾಗದಲ್ಲೂ ಕೂಡ ಹೋಗಿ ಮಹಿಳೆಯರು ಕೂತ್ಕೊಂತಾರೆ ಅನ್ನೋದು ಒಂದು ಡೌಟು. ಆದ್ರ ಜೊತೆಗೆ ಒಂದು ಕಂಪ್ಲೇಂಟ್ ಕೂಡ ಹೌದು ಇದು. ಸೊ ಹೌದು, ಕೆಲವೊಂದು ಕಡೆಯಲ್ಲಿ ಈ ರೀತಿ ಆಗ್ತಾ ಇದೆ. ಬಟ್ ಇಲ್ಲಿ ಸರ್ಕಾರ ಇಲ್ಲ, ಗಂಡಸರಿಗಂತ ಮೀಸಲಾಗಿರುವಂತ ಸೀಟಲ್ಲಿ ಗಂಡಸರೇ ಕೂರ್ಬೇಕು ಅಂತ ಹೇಳಿ ಒಂದು ರೂಲ್ಸ್ ಅನ್ನ ಮಾಡಿದೆ. ಕೆಲವೊಂದಿಷ್ಟು ಕಡೆಯಲ್ಲಿ ಜಾರಿಯಲ್ಲಿದೆ, ಕೆಲವೊಂದಿಷ್ಟು ಕಡೆಯಲ್ಲಿ ಜಾರಿ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಈ ರೂಲ್ಸ್ಗಳ ಜೊತೆಗೆ ಸೊ ಏನದು ಗುಡ್ ನ್ಯೂಸ್ ಅಂತ ಕೇಳ್ಬೋದು ನೀವು. ಇಲ್ಲಿ ನೋಡ್ಬೋದು, ಕಡಿಮೆ ಬಸ್ಗಳನ್ನ ಬಿಟ್ಟಿದ್ದಾರೆ. ಈಗ ಏನ್ ಮಾಡಿದ್ದಾರೆ ಅಂದ್ರೆ ಮುನ್ನೂರ ಎಂಬತ್ತೆಂಟು ಜಾಗಗಳಲ್ಲಿ, ಅಂದ್ರೆ ನಿಮ್ಮ ಊರಿರ್ಬೋದು, ನಿಮ್ಮ ಊರಲ್ಲಿ ಗೌರ್ಮೆಂಟ್ ಬಸ್ಗಳು ಏನಿರುತ್ತೆ ಅಲ್ಲಿ ಎಕ್ಸ್ಟ್ರಾ ಬಸ್ಗಳನ್ನ ಬಿಟ್ಟಿದ್ದಾರೆ. ಸೊ ನಿಮ್ಮ ಊರೀಗ ಮಂಗಳೂರು ಇರ್ಬೋದು, ಅಥವಾ ಶಿವಮೊಗ್ಗ ಇರ್ಬೋದು, ಅಥವಾ ಹಾಸನ್ ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಆ ಜಿಲ್ಲೆಗಳಿಗೆ ಬಸ್ಗಳ ಸಂಖ್ಯೆಯನ್ನ, ಅಂದ್ರೆ B M T C bus ಬೆಂಗಳೂರಲ್ಲಿ ಓಡಾಡತ್ತೆ ಅಲ್ವಾ, ಅಲ್ಲೂ ಕೂಡ ಬಿ ಎಂ ಟಿ ಸಿ ಬಸ್ಗಳ ಸಂಖ್ಯೆಯನ್ನು ಹೆಚ್ಚಳವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಕೆ ಎಸ್ ಆರ್ ಟಿ ಬಸ್ಗಳು, ಸೊ ಈಗ ಹಳ್ಳಿಗಳಲ್ಲಿ ಹೋಗ್ಲಿಕ್ಕೆ K S R T C bus ಇರುತ್ತೆ, ಒಂದು ಎರಡು ಮೂರು ಬಸ್ ಇರುತ್ತೆ, ಅಲ್ಲೊಂದು ಇನ್ನೊಂದೆರಡು ಬಸ್ಸನ್ನು ಎಕ್ಸ್ಟ್ರಾ ಬಿಟ್ಟಿರುವಂಥದ್ದು. ಅಂದ್ರೆ ಜನರು ಓಡಾಡ್ತಾರೆ. ಅದರ ಜೊತೆಗೆ ಸ್ಕೂಲು ಕಾಲೇಜುಗಳು ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಬಸ್ಗಳ ಸಂಖ್ಯೆಯನ್ನು ಕೂಡ ಹೆಚ್ಚಳವನ್ನು ಮಾಡಿದ್ದಾರೆ. ಸೊ ಆರಾಮಾಗಿ ಬಸ್ಸಲ್ಲಿ ಓಡಾಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಆದರೂ ಕೂಡ ಬಸ್ಸು ರಶ್ ಇದ್ದೇ ಇರತ್ತೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಜನ ಏನು ಹೇಳೋದು, ನಮಗೆ ಫ್ರೀ ಬಸ್ ಬೇಡವೇ ಬೇಡ, ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ. ಈಗಲೂ ಕೂಡ ನೀವು ನೋಡಿ, ಸೊ ಯಾರು ಫ್ರೀ ಬಸ್ ಬೇಡ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೇ ಮಾಡ್ತಾರೆ, ಯಾಕಂದರೆ ಅವರಿಗೆ ಅದು ಅಷ್ಟು ಪ್ರಾಬ್ಲಮ್ನ ಕೊಟ್ಟಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನಕ್ಕೆ ಲಾಂಗ್ ಲಾಂಗ್ ಜರ್ನಿ ಮಾಡೋರಿಗೆ ನಿಂತ್ಕೊಂಡು ಹೋಗಿ ಟ್ರಾವೆಲ್ ಮಾಡಲಿಕ್ಕೆ ಖಂಡಿತ ಆಗಲ್ಲ. ಎಷ್ಟೋ ಜನ ಸೀಟನ್ನು ಬುಕ್ಕಿಂಗ್ ಮಾಡ್ಕೊಬಿಟ್ಟಿರ್ತಾರೆ. ಬುಕ್ಕಿಂಗ್ ಮಾಡದೇ ಇರೋರು ಪಾಪ ಸೀಟನ್ನು ಬೆಳಗ್ಗೆ ಎಲ್ಲಿ ತುಂಬ ಲಾಂಗ್ ಜರ್ನಿ ಇರೋರು ನಿಂತ್ಕೊಂಡೇ ಹೋಗ್ಬೇಕಾಗತ್ತೆ. ಇದೆಲ್ಲ ಪಾಪ ಕಷ್ಟ ಆಗತ್ತೆ ಅಂತಲೇ ಹೇಳ್ಬೋದು. ತುಂಬ ಹತ್ರದಲ್ಲಿ ಊರಿಗೆ ಹೋಗೋರಿಗೆ ಏನು ಅನ್ಸಲ್ಲ. ತುಂಬ ಲಾಂಗ್ ಲಾಂಗ್ ಜರ್ನಿ ಮಾಡೋರಿಗೆ ಬಸ್ ಕರೆಕ್ಟ್ ಇರಲ್ಲ, ಬಸ್ ಒಂದೆರಡು ಬಸ್ ಇರುತ್ತೆ ಅವ್ರ ಊರಿಗೆ. ಆದರೆ ಇಲ್ಲಿ ನಿಂತ್ಕೊಂಡೇ ಹೋಗ್ಬೇಕಾಗತ್ತೆ ಊರಿಗೆ. ಇದೆಲ್ಲ ಕೂಡ ತುಂಬ ಕಷ್ಟ ಆಗೋದು ನಿಜವಾಗ್ಲೂ ಹೌದು. ಬಟ್ ಸರ್ಕಾರ ಈ ರೀತಿಯಾಗಿ ಮಾಡಿದೆ. ಸೊ ನೋಡಬೇಕು, ಇದು ಎಷ್ಟು ನಾಲ್ಕು ವರ್ಷಗಳು, ಇನ್ನು ಒಂದು ವರ್ಷ ಮುಗ್ದೋಯ್ತು ಆಲ್ರೆಡಿ, ಇನ್ನು ನಾಲ್ಕು ವರ್ಷಗಳ ಕಾಲ ಗ್ಯಾರಂಟಿ ಇರುತ್ತೆ, ಎಲ್ಲ ಯೋಜನೆಗಳು ಕಂಟಿನ್ಯೂ ಆಗತ್ತೆ ಅಂತ ಹೇಳಿದ್ದಾರೆ. ಹಾಗೆ ಬಿ ಎಂ ಟಿ ಸಿ ಬಸ್ಗಳು ಕೂಡ ತುಂಬ ರಶ್ ಇರುತ್ತೆ, ನೀವು ನೋಡ್ಬೋದು. ಇಲ್ಲಿ ಏನಂದ್ರೆ ಮಹಿಳೆಯರ ಜಾಗದಲ್ಲಿ ಮಹಿಳೆಯರೇ ಕೂತಿರ್ತಾರೆ, ಪುರುಷರ ಜಾಗದಲ್ಲಿ ಪುರುಷರೇ ಕೂತಿರ್ತಾರೆ ಬಿ ಎಂ ಟಿ ಸಿ ಬಸ್ಸಲ್ಲಿ. ಈ ಬಿ ಎಂ ಟಿ ಸಿ ಬಸ್ಗಳ ಸಂಖ್ಯೆಯನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಈಗ ನೋಡ್ಬೋದು ಟ್ರಾಫಿಕ್ ಇರುತ್ತೆ, ಟ್ರಾಫಿಕ್ ಇದ್ರೂ ಕೂಡ ಬಸ್ಸಲ್ಲಿ ತುಂಬಾ ಜನ ರಶ್ ಇರ್ತಾರೆ. ಯಾಕಂದ್ರೆ ಆಫೀಸಿಗೆ ಆನ್ ಟೈಮ್ ರೀಚ್ ಆಗಬೇಕು ಅನ್ನೋದಕ್ಕೋಸ್ಕರ ಎಲ್ಲರೂ ಕೂಡ ಓಡಾಡ್ತಾ ಇರ್ತಾರೆ. ಸೊ ಈ ಬಸ್ಗಳ ಸಂಖ್ಯೆಯನ್ನು ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಫ್ರೀ ಬಸ್ ಬೇಡ ಅನ್ನೋರು ಯಾಕೆ ಹೇಳ್ತಾರೆ ಅಂದ್ರೆ ಬಸ್ ರಶ್ ಇರತ್ತೆ, ಹಾಗೆ ಸೀಟ್ ಸಿಗಲ್ಲ, ತುಂಬಾ ಜನ ಸುಮ್ಮನೆ ಓಡಾಡ್ತಾ ಇದ್ದಾರೆ, ಇದರಿಂದ ಸರ್ಕಾರಕ್ಕೆ ಲಾಸ್ ಆಗತ್ತೆ ಅನ್ನೋದು. ಬಟ್ ಇಲ್ಲಿ ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಗೆ ಸ್ಯಾಲ್ರಿ ಕಮ್ಮಿ ಇದೆ, ಹಾಗೆ ನಮ್ಗೆ ತುಂಬಾನೇ ಅನುಕೂಲವಾಗಿದೆ ಫ್ರೀ ಬಸ್ ಮತ್ತೆ ಉಚಿತ ಬಸ್ ಪ್ರಯಾಣದಿಂದ, ಸೊ ಇದನ್ನ ಕ್ಯಾನ್ಸಲ್ ಮಾಡೋದ್ ಬೇಡ ಅಂತ. ಸರ್ಕಾರ ಕೂಡ ಇದನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದೆ. ಸೊ ಎರಡೂ ಯೋಜನೆಗಳು ಕೂಡ ಕಂಟಿನ್ಯೂಸ್ ಆಗಿರುತ್ತೆ, ಎಲ್ಲ ಯೋಜನೆ ಬೆನಿಫಿಟ್ ಅನ್ನ ನೀವು ಪಡ್ಕೋಬಹುದು. ಸೊ gruhalakshmiyojane ಹಣ ಇದೇ ವಾರದಲ್ಲಿ ಬರುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ಜಮಾ ಆಗಿದೆ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಈಗಾಗಲೇ ತುಂಬಾ ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ಒಂದಿಷ್ಟು ಜನರಿಗೆ ಇನ್ನೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ ಅಂತಾನೆ ಹೇಳ್ತಾ ಇದ್ದೀರಾ. ಜಮಾ ಆಗದಿದ್ದವರು ಯೋಚನೆಯನ್ನ ಮಾಡಬೇಡಿ. ಸೊ ಖಂಡಿತ ಜಮಾ ಆಗುತ್ತೆ. ಮೂರು ತಿಂಗಳಕ್ಕಿಂತ ಹೆಚ್ಚು ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬಂದೇ ಇಲ್ಲ ಅಂದ್ರೆ ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಫುಡ್ ಆಫೀಸ್ಗೆ ವಿಸಿಟ್ ಮಾಡಬೇಕಾಗತ್ತೆ ನೀವು. ಹಾಗೆ ನೀವು ನಮ್ದು gruhalakshmiyojane ಹಣ ತುಂಬಾ ಕಂತಿನ ಹಣ ಪೆಂಡಿಂಗ್ ಇದೆ, ಒಂದೆರಡು ಕಂತು ಬಂದ್ಬಿಟ್ಟು ಆಮೇಲೆ ಬರಲೇ ಇಲ್ಲ ಅಂದ್ರೆ ನಿಮ್ಮ ಊರಿನಲ್ಲಿರುವ ತಾಲೂಕ್ ಆಫೀಸ್ ಏನಿರುತ್ತೆ ಅಲ್ಲಿ ಶಿಶು ಆಫೀಸ್ ಅಂತ ಇರುತ್ತೆ. ಅಂದ್ರೆ ಈಗ ನೋಡ್ಬೋದು, ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿರುತ್ತೆ ಅದೇ ರೀತಿ ಆಫೀಸ್ ಇರುತ್ತೆ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿಸಿದ್ರೆ ನಿಮ್ಗೆ ಗೃಹಲಕ್ಷ್ಮಿ ಪೆಂಡಿಂಗ್ ಇರುವಂತಹ ಹಣ ಕೂಡ ಜಮಾ ಆಗತ್ತೆ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ.
ದಯವಿಟ್ಟು ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಸೊ gruhalakshmiyojane ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಆಧಾರ್ ಕಾರ್ಡನ್ನ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ, ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ದಯವಿಟ್ಟು ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೊ ಇದು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ತನಕ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ತದನಂತರ ಆದರೆ ನಿಮಗೆ ಒಂದು ಸಾವಿರ ರೂಪಾಯಿ ಥರ ದಂಡ ಕೂಡ ಆಗುತ್ತೆ. ಸೊ ಇವೆರಡು ಕೂಡ ನಿಮಗೆ ಭರ್ಜರಿಯಾಗಿರುವಂತಹ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈಗಾಗಲೇ gruhalakshmiyojane ಹನ್ನೊಂದನೇ ಕಂತಿನ ಹಣ ರಿಲೀಸ್ ಯಾವುದೇ ಕಾರಣಕ್ಕೂ ಆಗಿಲ್ಲ. ತುಂಬಾ ಜನ ಹೇಳ್ತೀರಾ ನಮ್ಮ ಡಿಸ್ಟಿಕ್ಕಿಗೆ ಬಂದಿಲ್ಲ, ನಮ್ಮ ಡಿಸ್ಟಿಕ್ಕಿಗೆ ಬಂದಿಲ್ಲ ಅಂತ. ಸ್ನೇಹಿತರೆ, ಇಲ್ಲಿ ಯಾರ ಡಿಸ್ಟಿಕ್ಕು ಕೂಡ ಇನ್ನೂ gruhalakshmiyojane ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ. gruhalakshmiyojane ಹಣ ಇದೇ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಜಮಾ ಆಗತ್ತೆ ಅಂತ ಹೇಳ್ತೀನಿ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಹಾಗೇನೆ ನಿಮಗೆ ಏನಾದರೂ ವಿಡಿಯೋದಲ್ಲಿ ಡೌಟ್ ಇದ್ರೆ ನನಗೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆಯೇ ಸೊ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಪ್ರತಿ ತಿಂಗಳು ಆರು ಸಾವಿರ ಪಡೆಯುವಂತಹ ಒಂದು ಹೊಸ ಯೋಜನೆ ರಿಲೀಸ್ ಆಗಿದೆ. ಸೊ ನೀವು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಹಾಕಿ ಪ್ರತಿ ತಿಂಗಳು ಸೊ ಆರು ಸಾವಿರ ಹಣವನ್ನು ಪಡ್ಕೋಬಹುದು. ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ವಿಡಿಯೋನ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಹಾಗೆ ನೀವು ಕೂಡ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.